ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. allu arjun rashmika mandanna ನಟನೆಯ pushpa two ಚಿತ್ರವು ಬಿಡುಗಡೆಯಾಗಿ ಆರು ದಿನಗಳು ಕಳೆದಿದ್ದು ಸಾವಿರ ಕೋಟಿ ರೂಪಾಯಿ ಸಂಪಾದಿಸುವ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದೆ. ಇನ್ನು ಚಿತ್ರವೊಂದು ಬಿಡುಗಡೆಯಾದ ಆರನೇ ದಿನಕ್ಕೆ ಸಾವಿರ ಕೋಟಿ ರೂಪಾಯಿ ಸಂಪಾದಿಸಿರುವುದು ಇದೇ ಮೊದಲು ಎಂದು ಹೇಳಲಾಗಿದ್ದು, ವಾರಾಂತ್ಯದಲ್ಲಿ ಪುಷ್ಪನ ಆರ್ಭಟ ಮತ್ತಷ್ಟು ಜೋರಾಗಲಿದೆ ಅಂತ ಹೇಳಲಾಗ್ತಾ ಇದೆ. pushpa two ಚಿತ್ರದ ಮೊದಲ ಹಾಗೂ ಎರಡನೇ ಅವತರಣಿಕೆಯಲ್ಲಿ ನಾಯಕ allu arjun ಪಾತ್ರಕ್ಕೆ ಸರಿಸಮಾನಾಗಿ ಟಕ್ಕರ್ ಕೊಟ್ಟಿದ್ದ ಬನ್ವರ್ ಸಿಂಗ್ shekavath ಪಾತ್ರವು ಎರಡನೇ ಭಾಗದಲ್ಲಿ ಗೋಡೌನ್ಗೆ ಬೆಂಕಿ ಹಚ್ಚಿಕೊಂಡು ಸಾಯುವ ದೃಶ್ಯವನ್ನು ತೋರಿಸುವ ಮೂಲಕ ಕೊನೆಗೊಳಿಸಲಾಗಿದೆ. ಇದೀಗ ಫಹದ್ ಫಾಸಿಲ್ ನಟಿಸಿದ್ದ ಪಾತ್ರಕ್ಕೆ ಸಂಬಂಧಿಸಿದ ಸುದ್ದಿಯೊಂದು ಹೊರಬಿದ್ದಿದ್ದು, ಈ ವಿಚಾರ ಕೇಳಿ ಫ್ಯಾನ್ಸ್ ಮತ್ತಷ್ಟು ಥ್ರಿಲ್ ಆಗಿದ್ದಾರೆ ವೀಕ್ಷಕರೇ. ಬನ್ವರ್ ಸಿಂಗ್ shekavath ಎಂಬ ಖಡಕ್ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಮಿಂಚಿರುವ ಫಹದ್ ಫಾಸಿಲ್ ಎರಡನೇ ಭಾಗದಲ್ಲಿ ಗೋಡನ್ಗೆ ಬೆಂಕಿ ಹಚ್ಚಿಕೊಳ್ತಾರೆ. ಆ ನಂತರ ಏನಾಯಿತು ಎಂಬ ವಿಚಾರವನ್ನ ಸಿನಿಮಾದಲ್ಲಿ ತೋರಿಸಿಲ್ಲ. ಅದಕ್ಕೆ ಮೂರನೇ ಭಾಗದಲ್ಲಿ ಉತ್ತರ ಸಿಗಲಿದೆ. ಇದೀಗ ಇದಕ್ಕೆ ಸಂಬಂಧಿಸಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, pushpa ಟೂಗೆ ಸಂಬಂಧಿಸಿದ ಸುದ್ದಿ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಗೋಡನ್ ಒಳಗೆ ಬೆಂಕಿ ಹತ್ಕೊಂಡು ಸುಟ್ಟು ಕರಕಲಾಗುತ್ತಿರುವಾಗ ಆತನನ್ನ ರಕ್ಷಣೆ ಮಾಡಲಾಗತ್ತೆ. ಬೆಂಕಿ ಹಾರಿಸಿ ಆತನನ್ನ ಬದುಕುಳಿಸಲಾಗ್ತಾರೆ. ಇದಲ್ಲದೆ pushpa two ಕ್ಲೈಮ್ಯಾಕ್ಸ್ನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಸೀನ್ ಸಹ ಇದೆ. ಇದರಲ್ಲಿ ವ್ಯಕ್ತಿಯ ಮುಖದ ಬದಲು ಡೆವಿಲ್ ಸಿಂಬಲ್ ಅನ್ನ ತೋರಿಸಲಾಗತ್ತೆ. ಇದು shekavath ಎಂದು ಹೇಳಲಾಗಿದ್ದು, ಸದ್ಯಕ್ಕೆ ಚಿತ್ರಕ್ಕೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಧೂಳೆಬ್ಬಿಸ್ತಾ ಇದೆ. ಸಾವಿರ ಕೋಟಿ ರೂಪಾಯಿಗಳನ್ನ ಗಳಿಸಿರುವ pushpa two ವೈರಲ್ ಆಗ್ತಾ ಇದೆ shekavath ರೀ ಎಂಟ್ರಿ ವಿಡಿಯೋ. ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.